ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಾಸ್ತಾ ಹೆಂಗೆ ಮಾಡೋದಂತ ನೋಡೋಣ್ರಿ. ಇದು ಪಾಸ್ತಾ ಕುದಿಸಿ ತಗೊಂಡೇವ್ರಿ ನಾವು. ಇದನ್ನು ಮೂರು ನಿಮಿಷ ಇಲ್ಲಿಕ್ಕಂದ್ರೆ ಐದು ನಿಮಿಷ ಕುದಿಸಿ ಬಸದು ಹಿಂಗೆ ಇಟ್ಕೋಬೇಕ್ರಿ. ಇದು ರೆಡಿನ ಐತಿ ಕುದಿಸಿದ್ದು. ಇದಕ್ಕೆ ಏನೇನು ಹಾಕ್ಬೇಕು ನೋಡೋಣ್ರಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕ್ರಿ. ಇದನ್ನೆಲ್ಲ ಈಗ ಪೇಸ್ಟ್ ಮಾಡ್ಕೊಳ್ತೇನೆ ರೀ. ಇದನ್ನು ಪೇಸ್ಟ್ ಮಾಡೇನಿ ರೀ. ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡೈತೆ ನೋಡಿರಿ. ಈಗ ಇದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಎಣ್ಣೆ ಹಾಕೈತ್ರಿ. ಈಗ ಈಗ ಎಣ್ಣೆ ಕಾದೈತ್ರಿ, ಪೇಸ್ಟ್ ಹಾಕೊಂಡ್ರಿ. ಈಗ ರುಬ್ಬಿದ್ದು ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಇದು ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ಮಟ್ಟ. ಹಾಂ, ಇದು ಫ್ರೈ ಆತ್ರಿ. ಇದಕ್ಕೆ ನಾವು ಒಂದು ಸ್ವಲ್ಪ ಖಾರ ಪುಡಿ ಹಾಕೊಂಡ್ರಿ. ಇದಕ್ಕೆ ಹತ್ತುವಷ್ಟು ಖಾರ ಪುಡಿ ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಹಾಕಿದ್ರಿ ಎಲ್ಲ ಕಲಸ್ಕೋಬೇಕ್ರಿ. ಇದು ಹ್ಞೂ ಒಂದು ಸ್ವಲ್ಪ ಚಾಕ್ ಹಾಕು ಸಕ್ಕರೆ ಎಷ್ಟು ಹಾಕ್ಬೇಕ್ರಿ. ಇದಕ್ಕೆ ಹಾಕಿ ಕಲಸ್ಬೇಕು. ಎಲ್ಲ ಮಿಕ್ಸ್ ಆಗೋ ಹಂಗೆ ಇದು ಮಾಡ್ಬೇಕು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕ್ರಿ. ಈಗ ಇದು ಕುದಿಯಾಕತೈತ್ರಿ. ಇದಕ್ಕಟ ಮಸಾಲ ಹಾಕ್ಬೇಕ್ರಿ, ಮ್ಯಾಜಿಕ್ ಮಸಾಲ. ಮತ್ತು ಅದು ಇಲ್ಲಂದ್ರೆ
ಗರಂ ಮಸಾಲ.
ಮ್ಯಾಜಿಕ್ ಮಸಾಲ ಇಲ್ಲಂದ್ರೂ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಗ್ರೇವಿ ಮಾಡ್ಕೋಬೇಕ್ರಿ. ಅದು ಚೆನ್ನಾಗಿ ಕುದಿಯಾಕತೈತ್ರಿ ಇದು. ಈಗ ಪಾಸ್ತಾ ಕುದಿಸಿ ಇಟ್ಕೊಂಡಿದ್ವಲ್ರಿ, ಅದನ್ನು ಈಗ ಒಗ್ಗರಣೆಗೆ ಹಾಕೊಂಡ್ರಿ. ಈಗ ಇದನ್ನೆಲ್ಲ ಕಲಸ್ಕೋಬೇಕ್ರಿ ಅದ್ರಾಗ. ಈ ಥರ
ತುಟ್ಟಿ ಪ್ಯಾಕೆಟ್ ಸ್ವಲ್ಪ.
ಈ ಥರ ಕಲಸ್ಬೇಕ್ರಿ ಎಲ್ಲ. ಟೊಮೆಟೊ ನಿಮ್ಮ ಮನೆಯೊಳಗೆ ಇಲ್ಲಪ್ಪ ನಮ್ಮ ಮಾಡ್ಕೊಂಡು ತಿನ್ಬೇಕಂದ್ರೂ ಟೊಮೆಟೊ ಕೆಚಪ್ ತಂದು ಹಾಕೋಬೋದ್ರಿ. ಅದ್ರ ಮಸ್ತ್ ಟೇಸ್ಟಿ ಆಗ್ತೈತಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ನೋಡ್ರಿ. ಈಗೆಲ್ಲ ಪಾಸ್ತಾ ಅದು ಮಕ್ಕಳಿಗೆ ತುಂಬ ಇಷ್ಟ ಆಕೈತೆ ನೋಡ್ರಿ. ಪಾಸ್ತಾ, ನೂಡಲ್ಸ್ ವೆರೈಟಿ ಎಲ್ಲ ಮಾಡ್ಕೋದ್ರಿ. ಮನ್ಯಾಗ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಹೆಚ್ಚಿ ಹಾಕೋದ್ರಿ. ಕೊತ್ತಂಬರಿ ಹಾಕಿದೆ, ಹಾಕಿ ಈಗೆಲ್ಲ ಕಲಸ್ಕೋಬೇಕ್ರಿ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಬಾಯಾಗ ನೀರು ಬರ್ತಾವ. ತಿನ್ನಕ್ಕೆ ಟೇಸ್ಟಿನೂ ಭಾಳ ಇರ್ತೈತೆ ರೀ. ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ ರೀ. ಬರ್ರಿ, ಈಗ ರೆಡಿ ಐತಿ ಪಾಸ್ತಾ. ಪ್ಲೇಟಿಗೆ ಸರ್ವ್ ಮಾಡೇವ್ರಿ. ಹೆಂಗೈತಿ ಟೇಸ್ಟ್ ನೋಡೋಣ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗಾಗೈತಂತ.
ಹೆಂಗಾಗೈತಿ.